ವಲಯ ಕನ್ನಡ ಸಾಹಿತ್ಯ ಪರಿಷತ್ತು ಆಳ್ಕಿ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಶನಿವಾರ ದಿನಾಂಕ 1ನೇ ಅಕ್ಟೋಬರ್ 2022ರಂದು ಬೆಳಗ್ಗೆ 10 ಗಂಟೆ 5 ನಿಮಿಷಕ್ಕೆ. ಸ್ಥಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಆಡಕಿ, ತಾಲೂಕಾ ಸೇಡಂ.
ಓಲೆ ಓಲೆ. ಅಣ್ಣ, ಹಾಂ, ಬರ್ಲ. Right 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 right. ಓಲೆ ಅಣ್ಣ, ಓಲೆ.
ಜೋರಾಗಿ ಚಪ್ಪಾಳೆ ಮೂಲಕ
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಚಪ್ಪಾಳೆಯ ಮೂಲಕ ನಾವು ಶ್ರೀಮತಿ ಸಂತೋಷ್ ಕುಮಾರ್ ನಮಕ್ಕಾಗಿ ತಂದಿರುವ ಈ ಒಂದು ದೀಪ ಪ್ರಜ್ವಲನೆ ಮೂಲಕ ಈ ಒಂದು ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಸಹಕಾರವನ್ನು ನೀಡಬೇಕು ಅಂತ ಹೇಳ್ಬೋದು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸನೆ, ಅಲ್ಲಲ್ಲಿ ಕನ್ನಡ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ಶ್ರೀಮತಿ ಸುಮಾ ಲಕ್ಷ್ಮೀನಾರಾಯಣ ಚಿಮ್ಮನಚೋಟಕರ್ ಅವರಿಗೆ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ತಿಳಿಸ್ಬೇಕು. ಯಾಕಂದ್ರೆ ಇಂತೆಲ್ಲ ಅದ್ಭುತ ಇತಿಹಾಸ ಇರುವಂತದನ್ನ ನಾವು ಎಲ್ಲೋ ಒಂದ್ ಕಡೆ ಮರಿತಿದ್ದೀವಿ, ಎಲ್ಲೋ ಒಂದ್ ಕಡೆ ಇದು ಮಾಡ್ತೀವಿ ಅನ್ನೋ ಒಂದು ವಿಷಯ ಇಟ್ಕೊಂಡು ಇವುಗಳಿಗೆ ಒಂದು ಆದ್ಯತೆ ಕೊಡಬೇಕು, ಅವುಗಳ ಮೇಲೆ ಬೆಳಕು ಚೆಲ್ಲಬೇಕು, ಮತ್ತೆ ಸ್ಥಳೀಯ ಸಾಹಿತಿಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ಪರಿಚಯ ಮಾಡಿಕೊಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿನೂತನ ಕಾರ್ಯಕ್ರಮಗಳನ್ನ, ಇನ್ನು ಹಲವಾರು ಇನ್ನಿತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಇನ್ನೊಂದು ಏನಂತಂದ್ರೆ, ನಮ್ಮ ಗಡಿಭಾಗದ ಹೆಸರುಗಳು ಏನಾಗಿದೆ ಅಂದ್ರೆ, ಕನ್ನಡದ ಬದಲಾಗಿ ತೆಲುಗು ಪ್ರಭಾವವನ್ನು ತೋರಿಸ್ತದೆ. ಉದಾಹರಣೆಯನ್ನು ನೋಡಿಕೊಂಡಾಗ ಲಿಂಗಂಪಲ್ಲಿ, ನಾಡೆಪಲ್ಲಿ, ಬಂದ್ಯಂಪಲ್ಲಿ, ರೆಬ್ಬಲಪಲ್ಲಿ, ಹೀಗೆ ಅನೇಕ ಹೆಸರುಗಳು ಕೊನೆಯಲ್ಲಿ ಪಲ್ಲಿ ಅಂತ ಕೊನೆಯಾಗ್ತದೆ ಗ್ರಾಮಗಳ ಹೆಸರು. ಇದು ಏನ್ ತೋರಿಸ್ತದೆ ಅಂತಂದ್ರೆ, ತೆಲುಗು ಭಾಷೆ ಅಥವಾ ತೆಲುಗು ಪ್ರಭಾವವನ್ನ ತೋರಿಸ್ತದೆ. ಅದರ ಬದಲಿಗೆ, ಪಲ್ಲಿಯ ಬದಲಿಗೆ ಹಳ್ಳಿ ಅಂತ ಹಾಕಬೇಕು. ಅದನ್ನ ನಾವು ನಮ್ಮ ಒಂದು ಸುರಕ್ಷತೆ ದೃಷ್ಟಿಯಿಂದ ಅದನ್ನು ಹಳ್ಳಿ ಅಂತ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಅದು ನಮ್ಮ ಒಂದು ಭಾವನೆ. ಯಾಕಂದ್ರೆ ನಾವು ಇತ್ತೀಚೆಗೆ ನೋಡಿದೀವಿ, ತೆಲಂಗಾಣದ ಮುಖ್ಯಮಂತ್ರಿ ಒಬ್ಬರು ರಾಯಚೂರು ವಿಷಯದಲ್ಲಿ ಯಾವ ರೀತಿಯಾಗಿ ಮಾತನಾಡಿದ್ರು ಅನ್ನುವಂಥದ್ದನ್ನ ನಮಗೆಲ್ಲ ಗೊತ್ತಿದೆ. ಅದಕ್ಕೆ ಇನ್ನೊಬ್ಬರ ವಕ್ರ ದೃಷ್ಟಿ ನಮ್ಮ ಭಾಗಗಳ ಮೇಲೆ ಬೀಳಬಾರದು ಅನ್ನುವಂಥ ಉದ್ದೇಶದಿಂದ ಗಡಿ ಗ್ರಾಮಗಳ ಒಂದು ಹೆಸರನ್ನ ಪಲ್ಲಿಯ ಬದಲಾಗಿ ಹಳ್ಳಿಯಾಗಿ ಬದಲಾಗಬೇಕು ಅನ್ನುವಂಥದ್ದು ನಾವೆಲ್ಲರ ಒಂದು ಅಪೇಕ್ಷೆ ಆಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಒಂದು ಕಾರ್ಯಪ್ರವೃತ್ತರಾಗಿರಬೇಕು ಅಂತ ಮೇಲೆ ತಮ್ಮ ಜೊತೆಗೆ ನಾವು ಇರ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನಿತರ ಸೇವೆಗೆ ನಾನು ಮುಡುಪಾಗಿರ್ತೇನೆ ಅನ್ನುವಂತ ಮಾತುಗಳನ್ನು ಹೇಳ್ತಾ, ಈ ಒಂದು ನಮ್ಮ ಪ್ರೀತಿಯ ಕರೆಗೆ ತಾವೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಅನಂತ ಶತಕೋಟಿ ವಂದನೆಗಳನ್ನು ನಮಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.
ಸೇಡಂನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ವಿಜಯಕುಮಾರ್ ಜಮಖಂಡಿಯವರೇ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಶಂಕರ ಸ್ವಾಮಿ ಅವರೇ ಹಾಗೂ ಗ್ರಾಮ ಪಂಚಾಯತಿ ಆಯ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಚಂದ್ರಕಲಾ ಅವರೇ ಹಾಗೂ ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಚಾರ್ಯರಾಗಿರ್ತಕ್ಕಂಥ ಸಿದ್ದಪ್ಪ ತಬಾಕಿ ಅವರೇ ಹಾಗೂ ಗ್ರಾಮ ಪಂಚಾಯತ್ ಅಡಿಕಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಭಗವಂತರಾವ್ ಮುರಳಿ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಹೆಣ್ಣಿಗೆ ತಾಯಿ ಸ್ಥಾನವನ್ನ ಕೊಟ್ಟಿರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ. ಅಂತ ಒಂದು ಹೆಣ್ಣನ್ನ ತಾಯಿ ಸ್ಥಾನದಲ್ಲಿಟ್ಟು ಇವತ್ತು ನಮ್ಮ ದೇಶವನ್ನ ಭಾರತ ಮಾತೆಗೆ ಹೋಲಿಸ್ತೇವೆ. ಇವತ್ತು ನಾವು ನಡೆದಾಡ್ತಕ್ಕಂಥ ಭೂಮಿಯನ್ನ ಭೂತಾಯಿ ಅಂತ ಕರಿತೇವೆ. ಹರಿತಾ ಇರ್ತಕ್ಕಂಥ ನದಿಗಳನ್ನ ನಾವು ಸಿಂಧು, ನರ್ಮದಾ, ಕಾವೇರಿ, ಗೋದಾವರಿ ಹೀಗೆ ಹಲವಾರು ಹೆಸರುಗಳಿಗೆ ಆ ಒಂದು ತಾಯಿ ಸ್ಥಾನವನ್ನು ನೀಡಿರ್ತಕ್ಕಂಥದ್ದಿದೆ. ನಮ್ಮ ನಾಡನ್ನ ತಾಯಿ ನಾಡು ಅಂತ ಕರಿತೇವೆ. ಹೀಗೆ ಒಂದು ಹೆಣ್ಣಿಗೆ ಗೌರವ ಸ್ಥಾನವನ್ನ ನಮ್ಮ ಸಮಾಜದಲ್ಲಿ ಇವತ್ತು ಕೊಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇಂಥದ್ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅದರ ಒಂದು ಅಧ್ಯಕ್ಷೀಯ ಸ್ಥಾನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸೇಡಂನ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಧ್ಯಕ್ಷರನ್ನಾಗಿ ಸುಮಾ ಅವರನ್ನ, ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಆ ಒಂದು ವಿಶೇಷ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಬಹಳ ಸ್ವಾಗತಾರ್ಹ, ಅದ್ರ ಜೊತೆಗೆ ಬಹಳ ಹೆಮ್ಮೆಯ ವಿಷಯ. ಹಾಗೂ ಇಂತಹ ಒಂದು ಜವಾಬ್ದಾರಿಯನ್ನ ಅವರ ಹೆಗಲಿಗೆ ಕೊಟ್ಟಿರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಪಾಟೀಲ್ ತೇಗಲಗುಪ್ಪಿ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹೆಣ್ಣು ಮನಸ್ಸು ಮಾಡಿದ್ರೆ ಏನಾದ್ರು ಸಾಧಿಸಬಲ್ಲಳು. ಅಂತಹ ಒಂದು ಹಾದಿಯಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ತನ್ನ ಈ ಒಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಜೊತೆಗೆ ಇವತ್ತು ಅದು ಕನ್ನಡ ಭಾಷೆಯ ಜಾಗೃತಿಯನ್ನು ಕೂಡ ಮಾಡ್ತಕ್ಕಂಥ ದಾರಿ ಅಂತ ನನ್ನ ಹೆಮ್ಮೆಯ ಅಭಿಪ್ರಾಯ ಇರ್ತಕ್ಕಂಥದ್ದಿದೆ. ಇಂಥ ಒಂದು ಕಾರ್ಯಕ್ರಮಗಳು ನಡೀತಾ ಇತ್ತು. ಅದಕ್ಕೆ ಕನ್ನಡ ಭಾಷೆ ಯಾವ ರೀತಿ ನಮ್ಮನ್ನ ಎಲ್ಲಿ ಯಾರ ಜೊತೆ ಬಾಂಧವ್ಯವನ್ನು ಬೆಸೆಯುತ್ತದೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಅಂಥ ಒಂದು ಕನ್ನಡ ಭಾಷೆ ಮೊದಲು ನಾವು ನಮ್ಮ ಮಕ್ಕಳಿಗೆ ಅದನ್ನು ಹೇಳ್ಕೊಡ್ಬೇಕಾಗಿದೆ. ಅವರು ಯಾವ ದೇಶದ ಯಾವ ಮೂಲೆ ನಮ್ಮ ಸಹಾಯ ಸಹಕಾರ ಎಂದೆಂದಿಗೂ ತಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಜೊತೆಗಿರ್ತದೆ. ತಾವೆಲ್ಲ ಮುಂದೆ ಸಾಗಿ ಈ ಒಂದು ಕನ್ನಡ ಭಾಷೆಯನ್ನು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥದ್ರಲ್ಲಿ ನಮ್ಮ ಪಾತ್ರ ಕೂಡ ಇದೆ ಅಂತ ಹೇಳ್ತಾ ನಾನು ಇಲ್ಲಿ ನೆರೆದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಮುಗಿತೀನಿ. ಇವತ್ತು ಈ ಒಂದು ಗೌರವ ಸ್ಥಾನವನ್ನು ಕೊಟ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಅಡ್ಕಿ ಈ ವಲಯದ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು ಹಾಗೂ ಸೇಡಂನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ.
ತೋಟದ ಸಿದ್ದೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಸನ್ನಿಧಿಯವರು ಆಗಮಿಸಿದ್ದಾರೆ. ಅವರಿಗೆ ವೇದಿಕೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಜೋರಿಗೆ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರೋಣ. ಇದೀಗ ಪೂಜ್ಯರಿಗೆ ಈ ಒಂದು ವಲಯ ಕನ್ನಡ ಸಾಹಿತ್ಯ ಪರಿಷತ್ತಿನ
ನೂತನ ಅಧ್ಯಕ್ಷರ ಪದಗ್ರಹಣ ಮತ್ತು ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿ ನಿರ್ಗಮಿಸಿರುವಂತಹ ಸಹೋದರಿ ಶ್ರೀಮತಿ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರನ್ನು ಒಳಗೊಂಡು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸುಮಾ ಹನುಮಂತಪುರಕರ್ ಅವರೇ ಮತ್ತು ನೌಕರ ಸಂಘದ ಅಧ್ಯಕ್ಷರಾದ ಶ್ರೀ ಶಿವಶೇಖರ ಸ್ವಾಮಿ ಯಲ್ಲಾಪುರ ಅವರೇ, ಈಗ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಏನ್ ಮಾಡ್ರ, ಪ್ರತಿ ಶಾಲೆಗಳಿಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಒಂದು ಕಾರ್ಯಕ್ರಮವನ್ನು ಚಾಲೂ ಮಾಡ್ಯಾರ. ಹಾಗೆ ವಲಯ ಮಟ್ಟದಲ್ಲಿರುವಂತಹ ಕನ್ನಡ ಶಾಲೆಗಳ ಅಭಿವೃದ್ಧಿ ಮತ್ತು ಬೇರೆ ಬೇರೆ ಸಂಘದವರನ್ನ ಸಹಯೋಗ ತೆಗೆದುಕೊಂಡು ಒಂದಿಷ್ಟು ಕೆಲಸ ಮಾಡಬೇಕು. ಏನ್ ಸುದ್ದಿ ಐತೆ ಅಂತ ಕೇಳಕ್ ಬರ್ಬೇಕು ಸುರೇಶ. ಒಂದು ಅಡಿಕೆ ಗ್ರಾಮ ಬಹಳಷ್ಟು ಸೇಡಂ ತಾಲೂಕಿನಲ್ಲಿ ಅತ್ಯಂತ ಹಳೆಯ ಪುರಾತನ ಇರುವಂತ ಒಂದು ಊರು ಅಡಿಕೆ ಅಂದ್ರೆ. ಸಂಗಮೇಶ್ವರ ದೇವಸ್ಥಾನವನ್ನು ನೋಡಿದರೆ ನಮಗೆ 8ನೇ ಶತಮಾನದ ಪರಿಕಲ್ಪನೆ ಬರುತ್ತೆ. ಅದಕ್ಕಿಂತಲೂ ಮುಂಚಿತವಾಗಿಯೇ ಆಡಿಕೆ ಅನ್ನುವಂಥ ಊರು ಇತ್ತು ಅನ್ನೋದು ಶಾಸನಗಳ ಮುಖಾಂತರ ಲಭ್ಯವಾಗುವಂತ ಒಂದು ಮಾಹಿತಿ ಇದೆ. ಅಂತ ವಹಿವಾಟು ಕೇಂದ್ರ, ಆರ್ಥಿಕವಾಗಿ ಬಹಳಷ್ಟು ಗಟ್ಟಿಯಾಗಿರುವಂತ ಕಲಬುರಗಿ ಜಿಲ್ಲೆಯಲ್ಲೇ ಅತಿ ಹೆಚ್ಚು ವ್ಯವಹಾರವನ್ನು ಮಾಡಿದಂತ ಊರು ಯಾವುದು ಗುರುತಿಸಲಿಕ್ಕೆ ಹೋದ್ರೆ ಅದು ಆಡಿಕೆ ಅಂತ ಗೊತ್ತಾಗುತ್ತೆ ಶಾಸನಗಳಲ್ಲಿ. ಅಂದ್ರೆ ಆಡಿಕೆ ಗ್ರಾಮಕ್ಕೆ ಬೇರೆ ಬೇರೆ ರಾಜ್ಯದ ವ್ಯಾಪಾರಿಗಳು ಬರ್ತಿದ್ರು ಮತ್ತು ಅವತ್ತೇನು ಬಸಿರಾಬಾದ್ ತಾಲೂಕಾ, ಬಸಿರಾಬಾದ್ ಜಿಲ್ಲಾ ಅಂತ ಗುರುತಿಸಿಕೊಂಡಿದ್ದು, ಅವತ್ತಿನ ಕೇಂದ್ರವಾಗಿ ಇದ್ದುಕೊಂಡು ಕೆಲಸ ಮಾಡಿದಂಥದ್ದು ಆಡಿಕೆ ಗ್ರಾಮ. ಒಂದು ಸುವರ್ಣಯುಗ ಪ್ರಾರಂಭವಾಗಿದೆ ಆಡಿಕೆ. ಕಸ್ತೂರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರದ ಮುಖಾಂತರ ಇಡೀ ಅಡಿಕೆ ಊರಿನಲ್ಲಿ ಎಲ್ಲಾ ದೇವಸ್ಥಾನಗಳ ಅಭಿವೃದ್ಧಿ ನಡೆದು, ದೇವಸ್ಥಾನಗಳ ಅಭಿವೃದ್ಧಿ ನಡೆದಂತಂದ್ರೆ ಒಂದು ಜಾತಿಯ ಒಂದು ಧರ್ಮದ ಅಭಿವೃದ್ಧಿ ಅಂತ ತಿಳ್ಕೋಬಾರ್ದು. ಅದು ಕನ್ನಡದ ಇತಿಹಾಸ ಇರುವಂತ ದೇವಸ್ಥಾನಗಳು ಎಲ್ಲೆಲ್ಲಿ ಶಾಸನಗಳು ಸಿಕ್ಕಾವೆ ಅಲ್ಲೆಲ್ಲ ಕನ್ನಡದ ಶಾಲೆಗಳಿತ್ತು, ಪಾಠಶಾಲೆಗಳಿತ್ತು ಅಂತ ಇತಿಹಾಸ. ಇವತ್ತು ನಂದರಗಿ ಹೋದ್ರೆ ಅಲ್ಲಿಯೂ ಕೂಡ ಇರುವಂತ ಲೋಕೇಶ್ವರ ದೇವಸ್ಥಾನ ಕೂಡ ಅಲ್ಲಿರುವಂತ ಶಾಲೆಯ ಇತಿಹಾಸವನ್ನು ವ್ಯಕ್ತಪಡಿಸ್ತದೆ. ಹಾಗಾಗಿ ಆಳ್ವಿಕೆಯಲ್ಲಿ ಇವತ್ತು ಮತ್ತೆ ಸುವರ್ಣಯುಗ ಪ್ರಾರಂಭವಾಗಿದೆ. ಅತ್ಯಂತ ಪುರಾತನವಾದಂತಹ ಹಳ್ಳಿ. ಅದಕ್ಕೆ ಇವತ್ತು ಆಳ್ವಿಕೆ ವಲಯದ ಅಧ್ಯಕ್ಷರಾಗಿರುವಂತಹ ಸಿದ್ದೇಶ್ವರ ಸ್ವಾಮಿಯವರು ಈ ಭಾಗದ ಇನ್ನಷ್ಟು ಶಾಸನಗಳು, ಇತಿಹಾಸವನ್ನ ಪುನರುತ್ಥಾನವನ್ನು ಮಾಡಬೇಕು. ಒಳ್ಳೊಳ್ಳೆ ಸಂಶೋಧಕರು, ಸಾಹಿತಿಗಳು ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆಯಲ್ಲಿದ್ದಾರೆ. ಅವರ ಮುಖಾಂತರ ಇನ್ನಷ್ಟು ಒಳ್ಳೊಳ್ಳೆ ಇತಿಹಾಸದ ಪ್ರಬುದ್ಧತೆಗಳು ಬಂದು ಅಂದ್ರೆ ನಾವು ಗಟ್ಟಿಯಾಗಿ ನಿಲ್ಲುವುದಕ್ಕೆ ಸಾಧ್ಯ. ಇವತ್ತು 2500 ವರ್ಷದ ಇತಿಹಾಸ ಐತಪ್ಪ ಕನ್ನಡ ಭಾಷೆಗೆ ಅಂತಂದ್ರೆ ಒಂದು ಕೃತಿ ಸಿಕ್ಕ ಕಾರಣಕ್ಕೆ, ಶ್ರೀ ವಿಜಯ ಕೊಟ್ಟಂತ ಒಂದು ಕೃತಿಯ ಕಾರಣಕ್ಕಾಗಿ ಕನ್ನಡ ಭಾಷೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಹಾಗೆ ಆಳ್ಕಿ ಗ್ರಾಮ ಮತ್ತು ಆಳ್ಕಿ ಸುತ್ತಮುತ್ತ ಇರುವಂತ ಗುರುಕುಂಟ, ಬಟಗೇರದಲ್ಲಿ ಅವತ್ತು ರಾಷ್ಟ್ರಕೂಟರ ಆಸ್ಥಾನದ ಎಲ್ಲ ವ್ಯವಸ್ಥೆಯನ್ನು ನೋಡುವಂತ ಅರ್ಚಕರ ಬಳಗ ಇರುವಂತ ಊರು ಭಟ್ಟನಗಿರಿ ಅಂತ ಕರೀತಿದ್ರು. ಇವತ್ತು ಬಟಗೇರ ಬಟಗೇರ ಅಂತ ಕರೀತಾರೆ. ಬಟಗೇರ ಕೆ ಮತ್ತು ಬಟಗೇರ ಬಿ ಅಂದ್ರೆ ರಾಷ್ಟ್ರಕೂಟರ ಮನೆತನದ ಎಲ್ಲ ಆಗು ಹೋಗುಗಳ ಬಗ್ಗೆ, ಶಾಸ್ತ್ರಗಳ ಬಗ್ಗೆ, ವಿಧಿವಿಧಾನಗಳ ಬಗ್ಗೆ ಗುರುತಿಸುವಂತ ಜನಾಂಗ ಇತ್ತು ಅನ್ನೋದಕ್ಕೆ ಭಟ್ಟನಗಿರಿ ಅಂದ್ರೆ ಅಲ್ಲಿರುವಂತ ಪಂಡಿತೋತ್ತಮರು ವಾಸ ಮಾಡುವಂತ ಊರು ಅಂತ ಇತಿಹಾಸದಲ್ಲಿ ಅಕ್ಕಿ ಅನ್ನುವಂಥ ಸಂಶೋಧಕರನ್ನು ಬರೀತಾರೆ. ಅದಕ್ಕಾಗಿ ಇಷ್ಟು ಪ್ರಸಿದ್ಧವಾದಂತ ಸೇಡಂ ತಾಲೂಕು ಇನ್ನಷ್ಟು ಹೆಮ್ಮರವಾಗಿ ಗಟ್ಟಿಯಾಗಿ ಈ ನಾಡನ್ನ, ಈ ತಾಲೂಕನ್ನ ನೋಡೋದಕ್ಕೆ ಬರ್ಬೇಕಂದ್ರೆ ಇಲ್ಲಿರುವಂತ ಸಾಹಿತ್ಯಿಕ ಚಟುವಟಿಕೆಗಳು, ಅದಕ್ಕ ಸಣ್ಣ ಸಣ್ಣ ಕ್ಲಿಪ್ ವಿಡಿಯೋಗಳನ್ನ ಮಾಡಿ. ಮೈಸೂರು ಪ್ರಾಂತದ ಒಬ್ಬರು ಬೈಕ್ ತಗೊಂಡು ಮಸ್ಕಿತನ, ರಾಯಚೂರ್ತನ, ಮಾವಿತನ ಬಂದು ಅವರು ಹೇಳೋದು, ಎಷ್ಟೋ ಸಮಾಧಿಗಳು, ರಾಜ ಮಹಾರಾಜರ ಸಮಾಧಿಗಳು, ಸಾಹಿತಿಗಳ ಸಮಾಧಿಗಳು ಮುಚ್ಚಿ ಹೋಗಿದ್ವು. ಅವ್ರು ಹೇಳಿ ಹೋದ್ಮೇಲೆ ಅಲ್ಲಿರುವಂತ ಕನ್ನಡ ಸಂಘಗಳು ಅದರ ಉತ್ಖನನವನ್ನು ಮಾಡಿ ಅಲ್ಲಿರುವಂತ ಕಲ್ಯಾಣಿಗಳು, ಸಮಾಧಿಗಳು, ರಾಜರ ಇತಿಹಾಸ, ಅಲ್ಲಿರುವಂತ ಕನ್ನಡ ಸಾಹಿತ್ಯದ ಇತಿಹಾಸ ಅದೆಲ್ಲವನ್ನ ಮತ್ತೆ ಪುನರ್ಜೀವನಗೊಳಿಸುವಂತ ಕೆಲಸ ರಾಯಚೂರುವರೆಗೆ ಆಗಿದೆ ಮೈಸೂರಿನಿಂದ. ಅದನ್ನ ಉಳಿದಷ್ಟು ಭಾಗ ನಾವು ಉಳಿದೀವಿ, ಅದನ್ನ ಅವರು ಪ್ರಾರಂಭ ಮಾಡಿ. ಹಾಗೆ ಸೇಡಂ ತಾಲೂಕಿನಲ್ಲಿ ಒಂದಿಷ್ಟು ಕೆಲಸ ಆಗ್ಬೇಕು. ಅದು ಆಯ್ತಂದ್ರೆ ಮತ್ತೆ ಅದಕ್ಕೆ ಗಟ್ಟಿತನ ಬರುತ್ತೆ ಅನ್ನುವಂತ ಮಾತುಗಳನ್ನು ವ್ಯಕ್ತಪಡಿಸುತ್ತಾ, ಅದಕ್ಕೆ ಜನಪ್ರತಿನಿಧಿಗಳ, ಸಂಘ ಸಂಸ್ಥೆಗಳ ಸಹಕಾರ ಅವಶ್ಯ. ಅದನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅಥೆಂಟಿಕ್ ಆಗಿರುವಂತಹ ಸರ್ಕಾರದ ಒಂದು ಸಂಸ್ಥೆ ಆಗಿರುವುದರಿಂದ ಆ ಸಂಸ್ಥೆ ಜೊತೆಗೆ ಬೇರೆ ಬೇರೆ ಸಂಘದವರು, ಅದು ಕೇವಲ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಅಲ್ಲ, ಆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಯವರು, ದೇವಸ್ಥಾನದವರು, ಮಠದವರು ಅದಕ್ಕೆ ಸಹಯೋಗವನ್ನು ಕೊಟ್ಟರೆ ಇನ್ನಷ್ಟು ಗಟ್ಟಿಯಾಗಿ ಕನ್ನಡ ಸಾಹಿತ್ಯನ ಕೆಲಸಗಳಾಗೋದಕ್ಕೆ ಸಾಧ್ಯವಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾವು ನಮ್ಮ ದೇವಾಲಯ ಕೊತ್ತಬಸವೇಶ್ವರ ದೇವಾಲಯ ಮತ್ತು ರುದ್ರೂರಿನ ಶ್ರೀಮಠದ.
ವತಿಯಿಂದ ಯಾವಾಗಲೂ ಕೂಡ ನಿರಂತರವಾಗಿ ಕನ್ನಡ ಸಾಹಿತ್ಯಿಕ ಚಟುವಟಿಕೆ ಜೊತೆಗೆ ಜೋಡಿಸಿಕೊಂಡಿದ್ದೇವೆ. ಬರುವ ದಿನದಲ್ಲಿ ಇನ್ನಷ್ಟು ಏನಾದರೂ ಹೆಚ್ಚಿನ ಸಹಕಾರ ಬೇಕು ಅಂದ್ರೆ ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಸಿದ್ದೇಶ್ವರ ಸ್ವಾಮಿ ಅವರಿಗೆ ಈ ಭಾಗದಲ್ಲಿ ಕೆಲಸ ಮಾಡೋದಕ್ಕೆ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಯಾವಾಗಲೂ ಕೂಡ ಸನ್ನದ್ಧರಾಗಿದ್ದೇವೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಕ್ರಿಯಾಶೀಲರಾಗಿರುವಂತ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನನ್ನ ದಸರಾ ಹಬ್ಬದ, ತಾಯಿ ಭುವನೇಶ್ವರಿ ಹಬ್ಬದ, ನಾಡಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಬಂಗಾರ ಬನ್ನಿ ಅನ್ನುವಂಥ ಬಂಗಾರ ಇನ್ನ 3 ದಿನದ ನಂತರ ಇದೆ. ಆದರೆ ಮುಂಚಿತವಾಗಿ ತಮ್ಮೆಲ್ಲರಿಗೂ ಕೂಡ ಶುಭಾಶಯ ಕೋರಿ ನನ್ನ ಮಾತು ವಿರಾಮ ಮಾಡ್ತೇನೆ. ಸರ್ವರಿಗೂ ಶರಣ ಶರಣಾರ್ಥಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಪಂಪನ ನೋದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ. ಕುಮಾರವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಪೆಂಪಿನ ಬನವಾಸಿಗೆ ಕರಗುವ ಮನ, ಬೆಳ್ಗೊಳ ಬೇಲೂರುಗಳ ನೆನೆಯುವ ಮನ. ಜೋಗದ ಜಲಪಾತದಿ ಧುಮುಕುವ ಮನ, ಮಲೆನಾಡಿಗೆ ಹೊಂಪುಳಿ ಹೋಗುವ ಮನ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಆಹಾಹಾ, ಆಹಾಹಾ. ತಾಜಾಣಕ್ಕೆ ಗಿಳಿ ಕೋಗಿಲೆ ಇಂಪಿಗೆ, ಮಲ್ಲಿಗೆ ಸಂಪಿಗೆ ಕೇದಗೆ ಸೊಂಪಿಗೆ, ಮಾವಿನ ಹೊಂಗೆಯ ತಳಿರಿನ ತಂಪಿಗೆ, ರಸರೋಮಾಂಚನಗೊಳ್ಳುವ ತನ ಮನ. ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ದಿಂಜಿ ಹಿಂದೆ ಬಂದಾನ್ ಸೂರ್ಯ ಸೂರ್ಯ.
ನನ್ನೋಳು ಕಸ್ತೂರಿ,
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರೋ.
ಏ ಕನ್ನಡ ಮಣ್ಣೆ ಕನ್ನಡ ಹೆಣ್ಣೆ ಕಸ್ತೂರಿ ಕಣೆ ನಂಜಿ, ಕನ್ನಡ ನೀರು ಕನ್ನಡ ಉಸಿರು ಕಾವೇರಿನೇ ನಂಜಿ. ನಾನು ಕನ್ನಡಿಗ ಕನ್ನಡದ ಕಾವಲಿಗ, ನಾನು ಕನ್ನಡಿಗ ಕನ್ನಡಕ್ಕೆ ಕಾವಲಿಗ.